ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಇವತ್ತು ಮುಂಜಾನೆನೇ ಎದ್ದು ಆ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುಂಜಾನೆ. ಅದು ಹಳ್ಳಿಗಳ ಕಡೆ ಅಂತೂ ಕೇಳಲೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ಹಕ್ಕಿಗಳ ಕಲರವ ಕೇಳಿಸ್ತಾ ಇದೆ ಅಲ್ವಾ? ನೋಡಿ, ಗುಡ್ಡಗಳಲ್ಲೆಲ್ಲ ಮಂಜು ಯಾವ ರೀತಿಯಾಗಿ ಕವಿದಿದೆ ಅಂತೇಳಿ. ನಮ್ಮನೆ ಹತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವ್ಯೂಸ್ ಅಂತೂ ಸೂಪರಾಗಿರುತ್ತೆ. ಯಾಕಂದರೆ ಸುತ್ತಮುತ್ತ ಗುಡ್ಡಗಳೇ ಇರೋದ್ರಿಂದ ತುಂಬ ಹಚ್ಚ ಹಸಿರಿಂದ ಕೂಡಿರುತ್ತೆ. ಆ ಹಸಿರಿಗೆ ಆ ಇಬ್ಬನಿ ಕೂತಾಗ, ಎಲೆಗಳ ಮೇಲೆ ಇಬ್ಬನಿ ಕೂತಾಗ ಯಾವ ರೀತಿಯಾಗಿ ಕಾಣುತ್ತೆ, ಆ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತೇಳಿ. ವಿಡಿಯೋಗಳಿಗಿಂತ ಡೈರೆಕ್ಟಾಗಿ ನೋಡ್ತೀವಲ್ವ, ನಮ್ಗಳಿಗೇ ಸ್ವರ್ಗಪ್ಪ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್ ವ್ಯೂಸು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಮುಂಜಾನೆ ಎಷ್ಟು ಚೆನ್ನಾಗಿರತ್ತೆ ಅಂತೇಳಿ. ಸೂರ್ಯನ ಕಿರಣಗಳು ಹಾಕ್ತಾನೆ ಭೂಮಿಗೆ ಸ್ಪರ್ಶಿಸ್ತಾ ಇರತ್ತೆ. ಹಕ್ಕಿಗಳ ಕಲರವ, ತುಂಬ ಶಾಂತವಾಗಿರುತ್ತೆ ಪರಿಸರ ಕೂಡ. ಯಾವುದೇ ವೆಹಿಕಲ್ ಸೌಂಡ್ ಇರಲ್ಲ, ಜನಗಳ ಗಜಿಬಿಜಿ ವಾಯ್ಸ್ ಇರಲ್ಲ. ಬರೀ ಹಕ್ಕಿಗಳ ಕಲರವದ ಜೊತೆ ಸೂರ್ಯನ ಕಿರಣನ ನೋಡ್ತಾ, ಗುಡ್ಡಗಳನ್ನ ನೋಡ್ತಾ, ಹೂವು ಹಚ್ಚ ಹಸಿರನ್ನ ನೋಡ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗತ್ತೆ. ಜೊತೆಗೆ ಬಿಸಿ ಬಿಸಿಯಾಗಿ ಒಂದು ಲೋಟ ಕಾಫಿ ಇದ್ರಂತೂ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿರತ್ತೆ. ಇದು ನಮ್ಮನೆ ಹತ್ರ ಮುಂಜಾನೆ ಸಿಗುವಂತಹ ದೃಶ್ಯಗಳು ತುಂಬ ಚೆನ್ನಾಗಿದೆ ಅಂತ ಅಂದ್ಕೋತೀನಿ. ನಿಮಗೂ ಕೂಡ ಈ ದೃಶ್ಯಗಳು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಬನ್ನಿ, ಇದು ನೈಟ್ ನಮ್ಮ ಮನೆಯವರು ಡಿಸ್ಚಾರ್ಜಿಗೆ ಅಂತ ಹೋಗಿದ್ರು. ಡಿಸ್ಚಾರ್ಜ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮಗನಿಗೆ ಜ್ವರ ಇತ್ತಲ್ವ, ಅವನು ಅವ್ರ ಅಪ್ಪಂಗೆ ಆರ್ಡ್ರ್ ಮಾಡಿದ್ದ, ಅದು ಬೇಕು ಇದು ಬೇಕು ಅಂತೇಳಿ. ಸೊ ಅವರು ಎಲ್ಲದನ್ನೂ ತೊಗೊಂಬಂದಿದ್ರು. ತೊಗೊಬಂದಿದ್ದಾದಮೇಲೆ ಅವನಿಗೆ ತಿನ್ನೋ ತನಕ ಸಮಾಧಾನ ಇರಲಿಲ್ಲ. ಲೇಸ್ನ ತಿಂದ್ಬಿಟ್ಟು ಆರಾಮಾಗಿ ಆಟ ಆಡ್ಕೊಂಡು ಕೂತ್ಕೊಂಡ. ಅದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸಿ ನೋಡಿ, ಈಗೆಲ್ಲ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಎಲ್ಲ ಕೆಲಸನೂ ಆಗಬೇಕು ಅಂದರೆ ನೈಟೇ ನಾವು ಈ ರೀತಿಯಾಗಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿ ಮನೇನ ಮಲಗೋದ್ರಿಂದ ಬೆಳಗ್ಗೆ ನಾವು ಎಷ್ಟೇ ಬೇಗ ಇದ್ದರೂ ಲೇಟಾಗಿದ್ದರೂ ಕೆಲಸ ಬೇಗನೆ ಆಗುತ್ತೆ. ಇತ್ತೀಚೆಗೆ ನಾನು ಬೇರೆ ಕೆಲಸ ಸ್ಟಾರ್ಟ್ ಮಾಡಿರೋದ್ರಿಂದ ಬೆಳಗ್ಗೆ ಬೇಗನೆ ಹೋಗಬೇಕಾಗಿರೋಂಥ ಪರಿಸ್ಥಿತಿ ನಂದೀಗ. ಹಾಗಾಗಿ ನಾನು ನೈಟೇ ಎಲ್ಲ ಆದಷ್ಟು ಕೆಲಸಗಳನ್ನ ಮುಗಿಸ್ಕೋತೀನಿ. ನಾನೀಗ ತೋರಿಸಿದ್ನಲ್ವ, ಅದರಲ್ಲಿ ಶೆಲ್ಲೆಲ್ಲ ಎರಡರಲ್ಲೂ ಕೂಡ ಹೋಗ್ಬಿಟ್ಟಿದೆ, ಅಂದರೆ ಲೋ ಆಗಿದೆ. ಹಾಗಾಗಿ ಅವನ್ನ ತರಬೇಕು, ನೋಡೋಣ, ನಾಳೆ ಅಥವಾ ನಾಡಿದ್ದು ತೊಗೊಂಡೋಗಿ ತರೋಣ ಅಂತ ಅಂದ್ಕೊಂಡಿದ್ವಿ. ನೋಡಿ, ಈಗ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕ್ಲೀನ್ ಮಾಡಿದೆ. ಹಾಗೆ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳಿದ್ವು, ಅವನ್ನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಏಳೋದು ಅಂದರೆ ತುಂಬ ಸೋಂಬೇರಿ, ಯಾಕಂದರೆ ಈ ಚಳಿಲಂತೂ ಇನ್ನೂ ಹೊಚ್ಕೊಂಡು ಮಲ್ಕೊಳ್ಳೋಣ ಅಂತ ಅನಿಸುತ್ತೆ ಹೊರ್ತು ಎದ್ದೇಳೋಣ ಕೆಲಸ ಮಾಡೋಣ ಅಂತ ಅನಿಸಲ್ಲ. ಸೊ ಹಾಗಾಗಿ ನಾನು ಎಷ್ಟಾಗತ್ತೆ ಅಷ್ಟು ಇವಾಗಲೇ ನೈಟೇ ಕೆಲಸನ ಮುಗಿಸ್ಕೊಬಿಡ್ತೀನಿ. ನೈಟ್ ಬೇಕಾದರೆ ಸ್ವಲ್ಪ ಲೇಟಾಗಿ ಮಲಗ್ಬೋದು, ಆದರೆ ಬೆಳಗ್ಗೆ ಮಾತ್ರ ಲೇಟಾಗಿ ಎದ್ದರೆ ಆಗಲ್ಲ. ಹಾಗಾಗಿ ನೋಡಿ, ಈಗ 10:10 ಆಗಿದೆ. ಇವತ್ತು ಡಿಂಪುಂಗು ಕೂಡ ಹುಷಾರಿಲ್ಲದಿರೋ ಕಾರಣ ಅವನು ಮೆಡಿಸನ್ ಎಲ್ಲ ತೊಗೊಂಡು ಮಲ್ಕೊಂಡ, ಒಬ್ಬನೇ ಹೋಗಿ ಮಲ್ಕೊಂಡಿದ್ದಾನೆ. ಅದರಿಂದಾಗಿಯೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ಒಂದೊಂದು ದಿನ 10:30 ತನಕ ಕೂಡ ಆಗತ್ತೆ. ಅವನನ್ನು ಮಲಗಿಸಿ ಎದ್ದು ಬಂದು ಕೆಲಸಗಳನ್ನ ಮುಗಿಸ್ಕೊಂಡು ಹೋಗಿ ಮಲಗ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದು ಬೇಗ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ಎಷ್ಟೇ ಬೇಗ ಎದ್ರೂ ಕೂಡ ಟೈಮ್ ಆಗೇ ಹೋಗುತ್ತೆ. ನೋಡಿ, ನಾನು 6:30ಗೆ ಅಲಾರಾಮ್ನ ಇಟ್ಟಿದ್ದೆ, ಬಟ್ ಎದ್ದಿದ್ದು 6:40ಕ್ಕೆ, 6:30ಕ್ಕಿಟ್ಟು 6:40ಕ್ಕೆ ಎದ್ದಿದ್ದು, 35 ಅಥವಾ 40ಕ್ಕೆ ಎದ್ದು ಬಂದ ತಕ್ಷಣವೇ ಮೊದಲು ನಮ್ಮ ಕೂದಲಿಗೆ ಒಂದು ಕ್ಲಿಪ್ನ ಹಾಕಿ ಟ್ಯಾಗ್ ಮಾಡಿಬಿಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ಕೂದಲು ಕೆದ್ರುಕೊಂಡೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎದ್ದಾಗ ನಮ್ಮ ಮುಖಗಳನ್ನು ನಾವು ನೋಡಿಕೊಂಡ್ರೆ ಗಾಬರಿಯಾಗಿ ಹೋಗ್ಬಿಡ್ಬೇಕು, ಆ ರೇಂಜಿಗಿರುತ್ತೆ ಅಲ್ವಾ. ಹಾಗಾಗಿ ಮೊದಲು ಏರ್ ಬೆಂಡನ್ನ ಹಾಕಿ ಕ್ಲಿಪ್ ಏರ್ನ ಫುಲ್ ಟೈಟ್ ಮಾಡಿಬಿಟ್ಟು ಕಟ್ಟಿ ಫೇಸ್ ವಾಶ್ನ ಮಾಡಿಕೊಂಡು ಬಂದು ಕಸನೆಲ್ಲ ತೆಗೆದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಅಲ್ಲಿಂದ ದಿನ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಒಂದು ಕಪ್ ಬಿಸಿನೀರು. ಅದಾದ ನಂತರ ನೈಟ್ ಯಾವುದೇ ಕಾರಣಕ್ಕೂ ನಾನು ಮನೇನ ಗುಡಿಸಿ ಮಲಗಲ್ಲ, ಯಾಕಂದರೆ ನೈಟ್ ಗುಡಿಸ್ಬಾರ್ದು. ಬರೀ ಡಿಂಪು ಅಲ್ಲಿ ಇಲ್ಲಿ ಹಾಕಿರೋಂಥ ವಸ್ತುಗಳನ್ನ ಯಾವ್ಯಾವ ಜಾಗಕ್ಕೆ ಇಡಬೇಕು ಆ ಜಾಗಕ್ಕೆ ಅಷ್ಟೇ, ಆ ಜಾಗಕ್ಕೆ ಇಟ್ಟಿರ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿ ಗುಡಿಸಿರಲ್ಲ ಮನೇನ. ಆಮೇಲೆ ನೈಟ್ ಮನೆ ಗುಡಿಸ್ಬಾರ್ದು ಅಂತೆಲ್ಲ ಕಮೆಂಟ್ ಹಾಕ್ಬೇಡಿ. ತುಂಬ ಚಳಿ ಇತ್ತು, ಹಾಗಾಗಿ ತುಂಬ ಚಳಿ ಇದ್ದೇ ಇರುತ್ತೆ. ಸ್ವೆಟರ್ನೆಲ್ಲ ಹಾಕ್ಕೊಂಡು ಕವರ್ ಆಗಿಬಿಡೋಣ ಅಂತೇಳಿ ಸ್ವೆಟರೆಲ್ಲ ಹಾಕ್ಕೊಂಡು ಕವರ್ ಆಗಿ ಒಂದು ಲೋಟ ಬಿಸಿ ಬಿಸಿ ನೀರನ್ನ, ಅಂದರೆ ಬಿಸಿ ಬಿಸಿ ಅಂದರೆ ತುಂಬ ಮಳ್ಳೋ ನೀರಲ್ಲ, ಉಗುರು ಬೆಚ್ಚಗಿನ ನೀರನ್ನ ಕುಡಿದ್ಬಿಟ್ಟು ದಿನನ ಸ್ಟಾರ್ಟ್ ಮಾಡ್ತೀನಿ.
ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದಿದ್ದಾದಮೇಲೆ ಕಸನ ಗುಡಿಸೋದು. ಅಲ್ಲಿ ತನಕ ಗುಡಿಸಿ ಎಲ್ಲ ಮಾಡಿ ಹೋಗಲ್ಲ. ಮುಖನ ತೊಳೆದ್ಬಿಟ್ಟು ಬಂದು ಕಸ ಗುಡಿಸಿ ರಂಗೋಲಿನ ಹಾಕಿ ಅದಾದಮೇಲೆ ಬಿಸಿನೀರನ್ನ ಕುಡಿದು ಅಲ್ಲಿಂದ ತಿಂಡಿ ಅದು ಇದು ಅಂತೇಳಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ನಾನು ಕಾಫಿನ ಕುಡಿಯಲ್ಲ, ಯಾಕಂದರೆ ನಾನು ಕಾಫಿನ ಅಷ್ಟಾಗಿ ಕುಡಿಯೋದೇ ಇಲ್ಲ. ಹಾಗಾಗಿ ಜೊತೆಗೆ ಬೆಳಗ್ಗೆ ಇವಾಗ ಬೇಗ ಏಳಬೇಕು ಅಂದರೆ 1 ಅಥವಾ 2 ಅಲಾರಾಮ್ನ ಇಟ್ಕೊಂಡ್ರೆ ಸಾಕಾಗಲ್ಲ, 3-4 ಅಲಾರಾಮ್ನ ಇಟ್ಕೊಂಡ್ರೇ ನಾವು ಎದ್ದೇಳೋದು. ನಾನು 6:30ಕ್ಕೆ ಒಂದು ಅಲಾರಾಮ್ನ ಇಡ್ತೀನಿ. ಈಗ ಒಂದು ವೀಕಿಂದ ನನಗೆ ಅಡ್ಜಸ್ಟ್ ಆಗಿರೋದ್ರಿಂದ ನಾನು ಒಂದು ಅಲಾರಾಮ್ಗೆ ಎದ್ದೇಳ್ತೀನಿ. ಯಾಕಂದರೆ ಅದು ಜವಾಬ್ದಾರಿ ಅನ್ನೋದು ಹೆಗ್ಲ ಮೇಲೆ ಬಿದ್ದಾಗ ನಾವು ಆ ಕೆಲಸನ ಮಾಡೋಕ್ಕಾದ್ರೂ ಸಹ ಎದ್ದೇ ಏಳ್ತೀವಿ, ನಮಗಿದೆ ಹೋಗಲೇಬೇಕು, ಆ ರೀತಿಯಾಗಿ ನಾವು ಹೊರಟೇ ಹೊರಡ್ತೀವಿ. ನೋಡಿ, ಈಗ ಹೊಸ್ಲು ಪೂಜೆ, ಸಾರಿ, ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿದ್ದಾಗಿದೆ. ಈಗ ನೀರನ್ನ ಕುಡಿದು ಮಿಕ್ಕಿದ್ದು ತಿಂಡಿ ತಯಾರಿನ ಮಾಡಿದು. ಯಾಕೆ ವಾಯ್ಸ್ ಇಷ್ಟು ಸ್ಲೋ ಆಗಿದೆ ಅಂದರೆ ಸ್ವಲ್ಪ ಮನೇಲಿ ಎಲ್ಲ ಮಲಗಿದ್ದಾರೆ, ಹಾಗಾಗಿ ಸ್ಲೋ ವಾಯ್ಸಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಅಷ್ಟೇ. ಈಗ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಗೊಜ್ಜು ಜೊತೆಗೆ ಪಾಲಕ್ ಚಪಾತಿನ ಮಾಡ್ತಾ ಇದ್ದೀನಿ ಇವತ್ತು. ಇದರಲ್ಲಿ ಟೊಮೊಟೊ ಗೊಜ್ಜು ರೆಸಿಪಿ ಕಟ್ಟಾಗಿ ಹೋಗ್ಬಿಟ್ಟಿದೆ. ನಾನು ವೀಡಿಯೋನ ಮಾಡ್ಕೊಂಡಿದ್ದೆ, ಬಟ್ ಅದು ಎಲ್ಲಿ ಗಡಿಬಿಡಿಲಿ ಏನು ಮಾಡಿದೆ ಅಂತ ಗೊತ್ತಿಲ್ಲ, ಹಾಗಾಗಿ ಮಿಸ್ ಆಗಿದೆ ಅಷ್ಟೇ. ಮುಂಜಾನೆ ಬೇಗ ಏಳೋಕ್ಕೆ ತುಂಬ ಟಿಪ್ಸ್ಗಳಿದೆ ಫ್ರೆಂಡ್ಸ್. ಅಲಾರಾಮ್ ಮೇಯ್ನ್ ಅಂದರೆ ಅಲಾರಾಮ್ನ ಇಟ್ಕೊಂಡು ಎದ್ದೇಳೋದ್ರಿಂದ ಬೇಗ ಅಂದರೆ ಬೇಗನೆ ಎದ್ದೇಳ್ಬೋದು. ಒಂದು ಅಲಾರಾಮ್ಗೆಲ್ಲ ಎದ್ದೇಳೋಕ್ಕಾಗಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ. 2-3 ಅಲಾರಾಮ್ನ ಸೆಟ್ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಎದ್ದೇ ಏಳ್ತೀವಿ. ಜೊತೆಗೆ ಎದ್ದ ತಕ್ಷಣ ಗಡಿಬಿಡಿಲಿ ಕೆಲಸನ ಮಾಡ್ಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮೇಯ್ನು ಹೆಣ್ಮಕ್ಳು ಮಾಡೋದು ತಿಂಡಿ. ಈ ತಿಂಡಿ ಗಜಿಬಿಜಿಲಿ ಅದು ಇದು ಅಂತ ಕನ್ಫ್ಯೂಸ್ ಆಗಿ ಟೈಮ್ ವೇಸ್ಟ್ ಮಾಡ್ತೀವಿ. ಹಾಗಾಗಿ ನೈಟೇ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದರೆ ಬೆಳಗ್ಗೆ ತಿಂಡಿ ಈಸಿಯಾಗಿ ಆಗುತ್ತೆ. ನಮಗೂ ಕೂಡ ಕೆಲಸ ಮಾಡಿದ್ವಿ ಅಂತ ಅನಿಸಲ್ಲ, ಲೇಟಾಯಿತು ಅಂತ ಅನಿಸಲ್ಲ, ಅದು ಇದು ಅಂತ ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ ನಮಗೆ. ಆಗ ಇದೇ ತಿಂಡಿ ಅಂತ ಫಿಕ್ಸ್ ಆಗಿಬಿಟ್ರೆ ಮುಗೀತು. ಆ ತಿಂಡಿನ ಬೆಳಗ್ಗೆ ಆರಾಮಾಗಿ ಎದ್ದು ಅದಕ್ಕೇನು ಬೇಕು ಅದನ್ನು ರೆಡಿ ಮಾಡಿಕೊಂಡು ಮಾಡಿಬಿಡ್ತೀವಿ. ಅದರಲ್ಲಿ ಕೂಡ ಟೈಮ್ ಸೇವ್ ಆಗುತ್ತೆ. ಅದ್ರ ಜೊತೆಗೆ ಸಾಂಬಾರನ್ನ ಕೂಡ ಇವಾಗಲೇ ಮಾಡಿಬಿಟ್ರೆ ಮಧ್ಯಾಹ್ನ ನಿಮಗೆ ಟೈಮ್ ಉಳಿಯುತ್ತೆ. ಬೇರೆ ಯಾವುದಾದ್ರೂ ಕೆಲಸದಲ್ಲಿ ನೀವು ತೊಡಗಿಸ್ಕೋಬೋದು ನಿಮ್ಮನ್ನು. ಹಾಗಾಗಿ ಈಗ ಪಾಲಕ್ ಚಪಾತಿನ ಮಾಡೋಕ್ಕೆ ಮೊದಲಿಗೆ ಒಂದು ಕಟ್ ಪಾಲಕ್ನ ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಆಗಬೇಕು. ಆ ಪಾಲಕ್ ಸೊಪ್ಪನ್ನ ನೀಟಾಗಿ 2ರಿಂದ 3 ಸಲ ವಾಶ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ತೊಗೊಂಡಿರುವಂಥ ಗೋಧಿ ಹಿಟ್ಟಿಗೆ ಹಾಕಿ ಕಲಿಸ್ತಾ ಬನ್ನಿ. ಹಿಟ್ಟಿಗೆ ನೀರು ಶಾರ್ಟೇಜ್ ಇದೆ ಅಂತ ಆದರೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಅದನ್ನು ಬಿಟ್ಟು ಪಾಲಕ್ ಸೊಪ್ಪನ್ನ ಗ್ರೈಂಡ್ ಮಾಡ್ಬೇಕಾದ್ರೆ ಹೆವಿಯಾಗಿ ನೀರು ಹಾಕ್ಕೊಂಡು ಫುಲ್ಲು ನೀರು ಥರ ರುಬ್ಕೊಂಡು ಮಾಡೋಕ್ಕೋದ್ರೆ ಬರಲ್ಲ, ಸುಮ್ಮನೆ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆ ನೀರಿಗೆ ತಕ್ಕನಂಗೆ ನೀವು ಹಿಟ್ಟನ್ನ ತೊಗೋಬೇಕಾಗತ್ತೆ. ಈಗ ಹಿಟ್ಟಿಗೆ ತಕ್ಕನಂಗೆ ನಾವು ನೀರನ್ನ ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೋಬೋದು. ಹಾಗಾಗಿ ಹಿಟ್ಟಿಗೆ ಉಪ್ಪು ನಾರ್ಮಲ್ ಎಲ್ಲ ಚಪಾತಿ ಹಿಟ್ಟಿಗೆ ಹೇಗೆ ಉಪ್ಪು ಎಣ್ಣೆ ಎಲ್ಲ ಕಲಿಸ್ತೀವಿ ಆ ರೀತಿಯೇ ಕಲಿಸ್ಕೊಳ್ಳೋದು. ಪಾಲಕ್ನ ಸೇರಿಸಿರ್ತೀವಿ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ನಾನಂತೂ ತುಂಬ ಸಲ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊತೀನಿ, ಬಟ್ ನೆನಪಿಲ್ಲ. ಹಾಗಾಗಿ ಈ ಸಲ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ರೆಡಿ ಇದೆ. ಡಿಂಪು ಹುಷಾರಿಲ್ಲ, ಮುಖ ನೋಡಿ ಬಾಡೋಗ್ಬಿಟ್ಟಿದೆ ಪಾಪ. ಅದು ಯಾಕೆ ಹುಷಾರಿಲ್ಲ ಅಂದಂಗೆ ಆಯಿತು ಅನ್ನೋದೇ ಗೊತ್ತಿಲ್ಲ. ಸ್ವಲ್ಪ ದೃಷ್ಟಿ ಆಗಿದೆ ಅಂತ ಅಂದ್ಕೊಂಡು ಮೊನ್ನೆ ಮೊನ್ನೆ ಅಲ್ಲ ನಿನ್ನೆ ದೃಷ್ಟಿನ ಕೂಡ ತೆಗೆದು ಹಾಕಿದ್ದೆ. ಇವತ್ತಿಗೆ ಸ್ವಲ್ಪ ಪರವಾಗಿಲ್ಲ, ನೋಡೋಣ ಹುಷಾರಾಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಪರವಾಗಿಲ್ಲ, ಇವತ್ತು ಕೂಡ ಸ್ಕಿಪ್ಪು. ಬೆಳಗ್ಗೆ ಎಲ್ಲ ಹೊರಟು ರೆಡಿ ಆದಮೇಲೆ ನಮ್ಮ ಮನೆಯವರು ಇವತ್ತು ಡಿಸ್ಚಾರ್ಜ್ ಮಾಡಿಸ್ಕೊಬರೋಕೆ ಹೋಗಬೇಕು, ಏನು ಮಾಡ್ತೀಯ, ಅವನಿಗೂ ಕೂಡ ರಜೆ ಇದೆಯಲ್ಲ ಅಂದರು. ಸೊ ಗೊತ್ತೇ ಇದೆ, ರಜೆ ಹಾಕ್ಲೇಬೇಕು ನಾವು ಕೂಡ ನಮ್ಮ ಕೆಲಸಗಳಿಗೆ. ಹಾಗಾಗಿ ಇವತ್ತು ಕೂಡ ಹೋಗಲಿಲ್ಲ. ಸ್ವಲ್ಪ ಬೇಜಾರು, ಈ ರೀತಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಹೋದರೆ ಬೈಸ್ಕೋಬೇಕಾಗತ್ತೆ ಅಂತೇಳಿ. ಪರವಾಗಿಲ್ಲ, ಪಾಪು ಹುಷಾರಿಲ್ಲದಂಗೆ ಆದಾಗ ಏನೂ ಮಾಡೋಕ್ಕಾಗಲ್ಲ. ನೋಡಿ ಈಗ ರೆಡಿಯಾಗಿದೆ, ತುಂಬ ಸಾಫ್ಟಾಗಿ ತುಂಬ ಸೂಪರಾಗಿ ಬಂದಿದೆ ಚಪಾತಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಬಾಕ್ಸ್ಗೆಲ್ಲ ಮಕ್ಕಳು ಸೊಪ್ಪನ್ನ ತಿನ್ನಲ್ಲ ಅಂದರೆ ಈ ರೀತಿಯಾಗಿ ಮಾಡಿಕೊಡ್ಬೋದು. ನೋಡಿದ್ರಲ್ಲ ಯಾವ ರೀತಿಯಾಗಿ ಬಂತು ಅಂತೇಳಿ. ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಕೂಡ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿ ಸೊಪ್ಪನ್ನು ಕೂಡ ತಿನ್ನಿಸ್ಬೋದು. ಇದಕ್ಕೆ ಮಸಾಲ ಚಪಾತಿ ಥರನೂ ಕೂಡ ಮಾಡ್ಬೋದು. ಮುಂದಿನ ವೀಡಿಯೋಸ್ಗಳಲ್ಲಿ ಇನ್ನು ಮುಂದೆ ನಾನು ಮಾಡೋ ಎಲ್ಲ ರೆಸಿಪಿಗಳನ್ನ ಕೂಡ ಶೇರ್ ಮಾಡ್ಕೋತಾ ಇರ್ತೀನಿ. ಇನ್ನು ವೀಡಿಯೋಗಳನ್ನ ಆದಷ್ಟು ಕಂಟಿನ್ಯೂಯಸ್ ಆಗಿ ಹಾಕ್ತೀನಿ ಕೂಡ, ಯಾಕಂದರೆ ಇವಾಗ ನಾನು ಕೂಡ ವರ್ಕಿಂಗ್ ವುಮೆನ್ ಆಗಿಬಿಟ್ಟಿರೋದ್ರಿಂದ ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ಹೋಗಿರಲಿಲ್ಲ ಅಲ್ವಾ, ಹಾಗಾಗಿ ಮನೇನ ಕೂಡ ಸ್ವಲ್ಪ ಆಲ್ಟ್ರ್ ಕ್ಲೀನ್ ಮಾಡ್ಕೊಬಿಡೋಣ, ಮತ್ತೆ ಕೆಲಸಕ್ಕೆ ಹೊರಟ್ರೆ ಗಜಿಬಿಜಿಯಲ್ಲಿ ಮತ್ತೆ ಎಳೆದ್ಬಿಡ್ತೀನಿ ಅಂಥೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಎತ್ತಿಡ್ತಿರೋದು ರಗ್ಗು ಕೌದಿಗಳನ್ನೆಲ್ಲ, ಅಂದರೆ ಕೌದಿಗಳು ಗೊತ್ತಿರುತ್ತಲ್ವ, ಎಲ್ಲ ಒಂದು ಚೀಲಕ್ಕೆ ಹಾಕಿ ಕಟ್ಟಿ ಎತ್ತಿಡ್ತಾ ಇದ್ದೀನಿ ದಿಂಬುಗಳ್ನೆಲ್ಲ. ಯಾಕಂದರೆ ಅಲ್ಲಿ ಇಲ್ಲಿಗೆ ಇಟ್ಬಿಟ್ಟು ಮತ್ತೆ ಧೂಳಾದರೆ ಮತ್ತೆ ವಾಶ್ ಮಾಡೋದೆಲ್ಲ ಕಷ್ಟ ಅಂಥೇಳಿ ಆ ಕಡೆ ರೂಮು ಫುಲ್ ಡಸ್ಟ್ ಆಗಿತ್ತು ಅಂಥೇಳಿ ಈ ಕಡೆ ರೂಮ್ಗೆ ತೊಗೊಬಂದಿಟ್ಟು ರೆಡಿ ಮಾಡಿದೆ. ರೆಡಿ ಮಾಡಿ ಆದಮೇಲೆ ಒಂದು ಸುರ್ಸುರು ಬತ್ತಿ ಸಿಕ್ತು, ಅದನ್ನು ಡಿಂಪು ನಾನು ಕಚ್ತೀನಿ ಅಂತೇಳಿ ದೇವ್ರ ಮನೇಲಿ ಹೋಗಿ ಕಚ್ಕೊಂಡು ಆಟ ಆಡ್ತಾ ಇದ್ದಾನೆ. ಅವು ಅಷ್ಟು ಕಂಪ್ಲೀಟಾಗಿ ಉರಿ ಬರ್ನ್ ಕೂಡ ಆಗಲಿಲ್ಲ. ಅದು ನೋಡಿಕೊಂಡು ಅದು ಇದು ಮಾತಾಡ್ಕೊಂಡು ನಿಂತಿದ್ದಾನೆ ನೋಡಿ. ಅವನಂತೂ ಎಲ್ಲ ಕೆಲಸದಲ್ಲೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮಾಡೋಕ್ಕೆ ಬರ್ತಾನೆ. ಸ್ವಲ್ಪ ಹುಷಾರಾದರೆ ನೋಡಿ ಯಾವ ರೀತಿಯಾಗಿ ಆಡ್ತಿದ್ದಾನೆ ಅಂತೇಳಿ. ಈ ರೀತಿಯಾಗಿ ನಾನು ಬೆಳಗಿನ ಕೆಲಸಗಳನ್ನ ಮಾಡ್ಕೋತೀನಿ ಫ್ರೆಂಡ್ಸ್. ಬೆಳಗ್ಗೆ 6:30ಗೆ ಎದ್ದರೆ ಮೊದಲು ಫೇಸ್ ವಾಶನ್ನ ಮಾಡಿಕೊಂಡು ನಮ್ಮ ಕೆಲಸಗಳು ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಕಸನ ಹೊಡೆದು ಬಾಗಿಲನ್ನ ತೊಳೆದು ರಂಗೋಲಿ ಹಾಕಿ ಅಲ್ಲಿಂದ ಬಂದು ಒಂದು ಲೋಟ ನೀರು ಕುಡಿದು ನೈಟೇ ಫಿಕ್ಸಾಗಿ ಮಲಗಿರ್ತೀನಿ ನಾಳೆ ಏನು ತಿಂಡಿ ಮಾಡೋದು ಅಂತ. ಹಾಗಾಗಿ ಕೆಲಸ ಬೇಗ ಆಗುತ್ತೆ. ಆ ಕೆಲಸ ಆದ ತಕ್ಷಣವೇ, ತಿಂಡಿದು ಮುಗಿದ ತಕ್ಷಣವೇ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಅಂತೇಳಿ ಎಲ್ಲ ಪಾತ್ರೆಗಳನ್ನ ಆಚೆ ಕಡೆ ಹಾಕ್ಬಿಡ್ತೀನಿ. ಸಿಂಕಲ್ಲಿದ್ದರೆ ಪಾತ್ರೆ ಇದೆ ಪಾತ್ರೆ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಹಿಂದೆ ಇಟ್ಬಿಟ್ರೆ ಏನು ಅನಿಸಲ್ಲ. ಹಾಗಾಗಿ ಹಿಂದೆ ಹಾಕ್ಬಿಟ್ಟು ಬೇರೆ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಆಮೇಲೆ ಅಲ್ಲಿಂದ ಬಂದ ಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋತೀನಿ. ಈಗ ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೆ ಅಲ್ವಾ, ಅವನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತೇಳಿ ಬಂದಿದ್ದೀವಿ. ಫೋಲ್ಡ್ ಮಾಡಿ ಎತ್ತಿಟ್ಟು ಬೇರೆ ಕೆಲಸಗಳನ್ನ ಮಾಡೋಣ ಅಂತ. ಅದ್ರ ಜೊತೆಗೆ ಅಮ್ಮಂಗೆ ಫೋನ್ ಮಾಡಿ ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಹರಟೆ ಹೊಡೆದು ಬಟ್ಟೆಗಳನ್ನ ಫೋಲ್ಡ್ ಮಾಡಿದ್ದಾಯಿತು. ಹೇಗಿತ್ತು ಇವತ್ತಿನ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you for watching.
ಹ್ಞೂ ಅನ್ಬೇಡ.
ಹ್ಞೂ ಅನ್ಬೇಡ ಅಂದ್ರಲ್ಲ.
ಅನ್ನ.
ಹ್ಞೂ.
ಈಗ ಇದು.
ಹ್ಞೂ. ಹ್ಞೂ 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 ಗುಡ್.
ಇದು.
ಹ್ಞೂ, ಬರೀರಿ, ಬರೀತೀರಾ? ಹ್ಞೂ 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 ಗುಡ್.
ಈಗ.
ಓ.
ಓ ಮತ್ತೆ ಇರೋ ಇಲ್ಲಿಗೆ.
ಹ್ಞೂ.
ಪಿನಮ್ಮ.
ಹ್ಞೂ ಹ್ಞೂ.
ಆಯ್ತು.
ಪಿ.
ಪಿ ಬದಿ ಪಿ ಹೆಂಗ್ ಕುಡಿತಮ್ಮ?
ಬರೀರಿ ನೋಡೋಣ ಹೆಂಗೆ ಬರೀತೀರ. ಹ್ಞೂ.
ಇದು.
ಹ್ಞೂ.
ಇದಂಗೆ ಗೊತ್ತಾ?
ಕ್ಯೂ.
ಸೊನ್ನೆ ಬಂತು.
ಹ್ಞೂ.
ಬಿಡೋದು.
ಹ್ಞೂ, ಗುಡ್.